ಕಳೆದ 7-8 ವರ್ಷಗಳಿಂದ ಕನ್ನಡ ಮಾಧ್ಯಮ ಲೋಕದಲ್ಲಿ ಸಿನಿಮಾ ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಈಗ ಒಂದು ಮಾಧ್ಯಮ ಲೋಕದಿಂದ ಹೊರಗಡೆ ಬಂದಿದ್ದೀನಿ. ಸೊ ಏನಾದರೂ ಇಂಡಿವಿಜುವಲ್ ಆಗಿ ಏನಾದರೂ ಮಾಡಬೇಕು ಅಂತ ಅಂದಾಗ ಬಹುಶಃ ಇವತ್ತಿನ ಕಾಲಘಟ್ಟದಲ್ಲಿ ಎಲ್ಲರ ಕಣ್ಮುಂದೆ ಬರೋದು ಒಂದು ಯೂಟ್ಯೂಬ್ ಶುರು ಮಾಡಿಬಿಡೋಣ ಅಂತ. ಸೊ ಹಾಗೆ ನನಗೂ ಕೂಡ ಅನಿಸ್ತು. ಸೊ ಹೀಗಾಗಿ Yashas Talkies ಅನ್ನುವಂಥ ಹೆಸರಲ್ಲಿ ನನ್ನ ಒಂದು ಓನ್ ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದೇನೆ. ಸೊ ಮೊದಲ ಸಂದರ್ಶನ ಯಾರದ್ದು ಮಾಡಬೇಕು ಅಂತ ಅಂದಾಗ ಸೊ ನನಗೆ ಪರ್ಸ್ನಲಿ ಫೀಲ್ ಆಗಿದ್ದು ನಮ್ಮ ಕರ್ನಾಟಕದ Vakeel Saab, one and only lawyer Jagadeesh ಸರ್ದು ಇಂಟರ್ವ್ಯೂ ಮಾಡಬೇಕು ಅಂತ ಪರ್ಸ್ನಲಿ ಫೀಲ್ ಆಯಿತು. ಸೊ ಹೀಗಾಗಿ ಅಪ್ರೋಚ್ ಮಾಡಿದೆ, ಸರ್ ಒಂದು ಇಂಟರ್ವ್ಯೂ ಕೊಡ್ಬೋದಾ ನನ್ನ ಚಾನಲ್ಗೆ, ಈ ಥರ ಇಂಡಿವಿಜುವಲ್ ಆಗಿ ಶುರು ಮಾಡ್ತಿದ್ದೀನಿ, ಮೊದಲ ಇಂಟರ್ವ್ಯೂ ತಮ್ಮದೆ ಅಂತ ಅಂದಾಗ ಖುಷಿಯಾಗಿ ಒಪ್ಕೊಂಡ್ರು. ಸೊ ಬನ್ನಿ ಮನೆಗೆ ಅಂತ ಹೇಳಿದ್ರು. ಮನೆಗೆ ಬಂದಾಕ್ಷಣ ನನಗೆ ಶಿವಪ್ಪನ ದರ್ಶನ ಆಗಿದೆ. ನನ್ನ ಬ್ಯಾಕ್ ಎಂಡಲ್ಲಿ ಇವಾಗ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಸೊ ಶಿವಂದು ಪೀಠನೇ ಇಟ್ಟು ಮನೆ ಮುಂದೆ ಸೊ ಪೂಜೆ ಮಾಡ್ತಿದ್ದಾರೆ ಮನೆ ಒಳಗಡೆ. ಸೊ ಇದನ್ನ ನೋಡಿದ್ರೆ ಶಿವಭಕ್ತ, ಅಪ್ಪಟ ದೈವ ಭಕ್ತ ಜಗದೀಶ್ ಸರ್ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಈಗ ನನ್ನ ಜೊತೆ ಅಂದ್ರೆ Yashas Talkies ಜೊತೆ ಮಾತನಾಡ್ಲಿಕ್ಕೆ lawyerjagadeesh ಸರ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ಚೆನ್ನಾಗಿದ್ದೀನಿ.
ಯೂಶಲಿ ಏನಾದ್ರೂ ಹೊಸದಾಗಿ ಮಾಡ್ತೀವಿ ಸ್ಟಾರ್ಟ್ಅಪ್ ಅಂತ ಅಂದಾಗ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋದು ತುಂಬಾ ಕಡಿಮೆ. ಒಂದ್ ಸಣ್ಣದಾಗಿ ಒಂದ್ ಬೈಟ್ ಕೊಡಿ ಅಂತಂದ್ರು ಸ್ವಲ್ಪ ಹಿಂದೇಟ್ ಹಾಕ್ತಾರೆ. ಸರ್ ಈಗ ಏನೋ ಮಾಡ್ತಿದ್ದೀನಿ ಅಂತಂದಾಗ ಖುಷಿಯಾಗಿ ಒಪ್ಕೊಂಡು ಅಕ್ಸೆಪ್ಟ್ ಮಾಡಿ ನಂಗೆ ಇಂಟರ್ವ್ಯೂ ಕೊಡೋಕೆ ಒಪ್ಕೊಂಡ್ರಿ, ಏನ್ ಹೇಳ್ತೀರಿ ಈ ಕ್ಷಣ ಅಂತ?
ನಾವು ನಿಮ್ಮ ಥರ ನೊಂದು ಬೆಂದು ಕಣ್ಣಲ್ಲಿ ನೀರು ಹಾಕೊಂಡು ಬಂದವರು. ಹಂಗಾಗಿ ಕಣ್ಣೀರಿನ ಬೆಲೆ ನೋವಿನ ಬೆಲೆ ನಮ್ಗೆ ಗೊತ್ತಿದೆ. ಆಮೇಲೆ ಇದು ಸಾಮಾನ್ಯ ಜನರ ಮನೆ ಮಕ್ಕಳು ಬೆಳಿಬೇಕು, ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅಂದ್ಕೊತೀನಿ. ಸೊ ನೀವು ಅದಿಲ್ಲ ಹೋಗ್ತಾ ಇದ್ದೀರಾ. ಧನಂಜಯ ಯಾವಾಗಲೂ ಅದನ್ನೇ ಹೇಳ್ತಾರೆ, ಬಡವ್ರ ಮಕ್ಕಳು ಬೆಳಿಬೇಕಯ್ಯ ಅಂತ. ಸೊ ಹಂಗಾಗಿ ಆ ಕಾಯಕ ಮಾಡೋಣ ಅಂತ. ಅಲ್ಲೊಂದು ಕಾಯಿ ಖಂಡಿತ ಇದೆ, ಅಲ್ಲೊಂದು ಕಾಯಿ ಖಂಡಿತ ಇದೆ, ಎಲ್ಲ ಶಿವನ ಪೂಜೆನೇ. ಓಕೆ, ಸೊ ಒಂದು ನ್ಯೂಸ್ ಆ್ಯಂಕರ್ ಆಗಿದ್ದವರು ಅಥವಾ ನ್ಯೂಸಲ್ಲಿ ಕೂತ್ಕೊಂಡು ಓದ್ತಾ ಇದ್ರು ರಂಗಣ್ಣ ಅಂತವರು ಪಬ್ಲಿಕ್ TV ಮಾಡಿದ್ದಾರೆ. BTVನಲ್ಲಿ ನ್ಯೂಸ್ ರೀಡರ್ ಆದಂಥ ರಾಧಕ್ಕ ಚಾನಲ್ ಮಾಡಿದ್ದಾರೆ, ನಾಗರಾಜ್ ಮಾಡಿದ್ದಾರೆ, ಫ್ರೀಡಮ್ TV ಎಲ್ಲ ಮಾಡಿದ್ದಾರೆ. ನಾಳೆ ದಿವಸ ನೀವು ಆಗ್ಬೋದು, ಯಾರು ಗೊತ್ತು. ಬೆಳೆಯುವ ಪೈರು ಮೊಳಕೆಯಲ್ಲಿ ಎಂದಂಗೆ ಯಾರ್ಯಾರನೇ ಬರೀ ನಾಳೆ ದಿವಸ ನೀವು ಚಾನಲ್ ಓನರ್ ಆಗ್ಬೋದು, ಯಾರು ಗೊತ್ತಿದೆ, ಟ್ರೈ ಮಾಡಿ ಅಷ್ಟೇ.
Thank you so much sir. ಮೊದಲ ಸ್ಟೆಪ್ಪು ನನ್ನ ಯೂಟ್ಯೂಬ್ ಚಾನಲ್ Yashas Talkies ಅಂತ. ಸೊ ನನಗೆ ಮೊದಲಿಗೆ ನೀವು ಶಿವಭಕ್ತರು, ಸೊ ಆ ದೈವ ಭಕ್ತ ಬಗ್ಗೆ, ಶಿವಪ್ಪನ ಬಗ್ಗೆ ಒಂದೆರಡು ಮಾತು.
ಇದೆಲ್ಲ ಆ್ಯಕ್ಚುಲಿ ಟಿವಿಲಿ ತೋರಿಸುವಂಥ ವಿಚಾರಗಳೆಲ್ಲ ನಾನು ನಿಮಗೂ ಹೇಳಿದೆ ಬೇಡ ಅಂತ. ಅದನ್ನು ನೀವು ಬಲವಂತವಾಗಿ ತಗೊಂಡ್ರೆ ನಿಮಗೆ ಮುಂಚೆ ಕೀರ್ತಿ ಬಂದಿದ್ದ ಅವತ್ತು ಲೇಟ್ ಆಯಿತು, ಗೊತ್ತಲ್ಲ. ಯೂಶಲಾಗಿ ನಾನು ಇದು 4 ಗಂಟೆ 3 ಗಂಟೆಗೆ ಮಾಡೋದಿದ್ದನ್ನು ಯಾರಿಗೂ ಕಣ್ಣಿಗೆ ಬಿಡಲ್ಲ. ಯಾಕಂದರೆ ಇದೆಲ್ಲ ನಮ್ಮ ಆತ್ಮತೃಪ್ತಿಗೆ ಮಾಡೋಂಥದ್ದು. ಇದನ್ನ ಇಟ್ಕೊಂಡು ಮಾರ್ಕೆಟಿಂಗ್ ಮಾಡೋದು, ಇದನ್ನ ಇಟ್ಕೊಂಡು ರಾಜಕೀಯ ಮಾಡೋಕ್ಕೆ ನನಗೆ ಬರಲ್ಲ, ಮಾಡಬಾರ್ದು ನನ್ನ ತಿಳಿದ ಮಟ್ಟಿಗೆ. ಬಟ್ ಆದರೂ ನೀವು ಕೇಳಿದ್ದಕ್ಕೆ ಆಯಿತು, ಅದು ತಾನೇ ಜನ ನಮ್ಮ ನೋಡಂಗೆ ನೋಡ್ಕೊಳ್ಳಿ ಅಂತೇಳಿ ಮಾಡಿದೆ. ಇದು ನಮ್ಮ ಆತ್ಮತೃಪ್ತಿಗೆ ಮಾಡ್ಕೊಂತೀವಿ ಮೇಡಮ್. ಅದ್ರಲ್ಲಿ ದೇವ್ರಾಯ್ತೋ ಕಲ್ಲೈತೋ ಅದು ನಮ್ಮ ನಮ್ಮ ಆತ್ಮಕ್ಕೆ ಬಿಟ್ಟಿದ್ದು. ಕೆಲವರು ಅದನ್ನ ಕಲ್ಲು ಅಂತಾರೆ, ಕೆಲವರು ಅದನ್ನು ಶಿವ ಅಂತಾರೆ, ಕೆಲವರು ಅದನ್ನ ದೈವ ಅಂತಾರೆ, ಗೊತ್ತಿಲ್ಲ ಏನು ಅಂತ. ಒಟ್ಟಿನಲ್ಲಿ ಒಂದಂತೂ ನಿಜ, ನನಗೆ ಒಂದು ಸಂತೃಪ್ತಿ ಕೊಡುತ್ತೆ ಬೆಳಗ್ಗೆ ಎದ್ರೆ. ನಾನೇನು ಕೇಳಲ್ಲ ಆ್ಯಕ್ಚುಲಿ, ನಾನೇನು ನನಗೇನೋ ಇದು ಮಾಡು ಅದು ಮಾಡು ಅಂತ ಕೇಳಲ್ಲ. ನನಗೊಂದು ಆತ್ಮತೃಪ್ತಿಗೋಸ್ಕರ ಅದನ್ನು ಪೂಜೆ ಮಾಡ್ತೀನಿ. I feel my parents, ನನ್ನ ತಂದೆ ತಾಯಿನ ಆ ಕಲ್ಲಲ್ಲಿ ನೋಡ್ತೀನಿ. ಹಾಗಾಗಿ I think it's like ನನ್ನ ಬೆಳಗ್ಗೆ ಒಂದು 2-3 ಅವರ್ ಆ ಕಲ್ಲು ಜೊತೆ ಇರ್ತೀನಿ. ಆ ಕಲ್ಲು ನನಗೆ ಒಂಥರ ತಂದೆ ತಾಯಿ. ನಮ್ಮ ತಂದೆ ತಾಯಿ ಇಲ್ಲ, 2005 ನಮ್ಮ ತಂದೆ ಎಕ್ಸ್ಪೈರ್ ಆದರು, ತಾಯಿ 2011ರಲ್ಲಿ. I miss both of them. ಅವರಿಬ್ಬರನ್ನ ಆ ಕಲ್ಲಲ್ಲಿ ನೋಡ್ತೀನಿ ಅಷ್ಟೇ.
ಸರ್, ಏನು ಕೇಳಲ್ಲ ಅಂತ ಅಂದ್ರೆ ಯೂಶಲಿ ನಾವು ದೇವ್ರ ಮುಂದೆ ನಿಂತಾಗ ಪ್ರಾರ್ಥನೆ ಮಾಡೋದೇ ನನಗೆ ಅದು ಬೇಕು ಇದು ಬೇಕು ಅಂತ ಕೆಲವರು. ಸೊ ಏನು ಕೇಳಲಿಲ್ಲ ಅಂದ್ರೂ ಕೂಡ ಬಹುಶಃ ಎಲ್ಲವನ್ನೂ ಕೊಟ್ಟಿದ್ದಾನೆ ಅಂತ ನನಗೆ ಫೀಲ್ ಆಗುತ್ತೆ. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿಗಟ್ಟಲೆ ಕಾರ್ಗಳನ್ನ ನಿಲ್ಲಿಸ್ತೀರಿ, ಕೋಟ್ಯಾಂತರ ರೂಪಾಯಿಗಟ್ಟಲೆ ಮನೆಗಳನ್ನ ಕಟ್ಟಿದ್ರಿ, ಆ ಶಿವಪ್ಪ ತುಂಬಾ ಚೆನ್ನಾಗಿ ಇಟ್ಟಿದ್ದಾನೆ ನಿಮ್ಗೆ ಅಂತ ನನಗೆ ಪರ್ಸ್ನಲಿ ಫೀಲ್ ಆಗೋದು.
ಈಗ ಕೇಳ್ಬಿಟ್ಟಾಗ ಕಮರ್ಷಿಯಲ್ ಆಗುತ್ತೆ, ವ್ಯಾಪಾರ ಆಗುತ್ತೆ. ನಾನು ದೇವ್ರ ಜೊತೆ ದೇವ್ರ ನಾನು ಅದನ್ನು ದೈವ ಅಂತ ಯಾರಾದರೂ ಅನ್ನೋದಾದರೆ ಅದ್ರ ಜೊತೆ ನಾವು ವ್ಯಾಪಾರ ಮಾಡೋಂಗಿಲ್ಲ. ಅದಕ್ಕೆ ನಿಜವಾಗ್ಲೂ ದೈವ ಆಗಿದ್ರೆ ನಮ್ಮ ನೋವು ಅದಕ್ಕೆ ಗೊತ್ತಾಗುತ್ತೆ, ಅದು ಏನು ಕೊಡಬೇಕು ಅಂತ ಅದು ಕೊಡುತ್ತೆ, ಕೇಳೋ ಅವಶ್ಯಕತೆನೇ ಇಲ್ಲ. ಇಲ್ಲಿ ನಾಲ್ಗೆ ಬಾಯಿಗಿಂತ ಮನಸ್ಸು ಆತ್ಮಗಳು ಮಾತಾಡ್ಕೊಳ್ಬೇಕು ನಿಜವಾಗ್ಲೂ ಅದ್ರಲ್ಲಿ ಶಕ್ತಿ ಇದ್ದರೆ. ಸೊ ಹಂಗಾಗಿ ನಾನು I don't ask anything. ಯಾಕಂದರೆ ಕೇಳಿದಾಗ ಏನಾಗುತ್ತೆ, ವ್ಯಾಪಾರ ಆಗ್ಬಿಡುತ್ತೆ. ಓ, ಕಲ್ಲನ್ನು ತಂದಿಟ್ಕೊಂಡು ಪೂಜೆ ಮಾಡ್ತಾ ಇರೋದು, ಕ್ಯಾಮ್ರಾ ಮುಂದೆ ನಿಲ್ಲಿಸ್ತಾ ಇರೋದು, ಜಗದೀಶು ವ್ಯಾಪಾರ ಮಾಡೋಕ್ಕೆ, ಬೆಳೆಯೋಕ್ಕೆ, ತೋರ್ಸೋಕ್ಕೆ ಅಂತ. ಸೊ ನನಗೆ ಅದು ಯಾವುದೂ ಇಲ್ಲ. ಹೇಳ್ತಾರಲ್ಲ, ಕೇಳದೆ ಎಲ್ಲವನ್ನು ಕೊಟ್ಟಿರ್ಬೇಕಾರೆ ಯಾಕೆ ಕೇಳ್ಬೇಕು ಅವನನ್ನು? ನಿಜವಾಗ್ಲೂ ಇದ್ದರೆ, ಅದನ್ನು ಒಂದು ಕ್ವಶನ್ ಮಾರ್ಕು, ಅದು ನಿಜವಾಗ್ಲೂ ಇದ್ದರೆ ಅದು ಕೇಳದೆ ಎಲ್ಲ ಕೊಡ್ದ ಹಂಗೆ ಯಾಕೆ ಕೇಳಬೇಕು? ಈಗ ತಾಯಿಗೆ ಮಗು ಅಳ್ಬೇಕಾರೆ ಏನು ಕೇಳಲ್ಲ, ಅದು ಪಾಠಕ್ಕೆ ಅದು ಹತ್ಕೊಂತದೆ, ತಾಯಿಗೆ ಗೊತ್ತಾಗುತ್ತೆ ಏನು ಬೇಕು ಅಂತ. ಹಂಗಾಗಿ ದೈವಭಕ್ತಿ ಅನ್ನೋದು ವ್ಯಾಪಾರ ಆಗ್ಬಿಟ್ಟಿದೆ ಇವತ್ತಿನ ಕಾಲದಲ್ಲಿ. ಇವನ್ ಎಲ್ಲ ಮಠಾಧೀಶರಲ್ಲ, ಕೆಲವು ಮಠಾಧೀಶರುಗಳು ಅದನ್ನು ವ್ಯಾಪಾರ ಮಾಡ್ಕೊಂಡಿದ್ದಾರೆ. ಅದರ್ವೈಸ್ ನಮ್ಮ ಒಕ್ಕಲಿಗರ ಮಠದಲ್ಲಿ ಸುಮಾರು ಒಂದು 5-6 ಲಕ್ಷ ಜನ ಮಕ್ಕಳು ಊಟ ಮಾಡ್ತಾರೆ. ತುಮಕೂರು, ಶಿವಮೊಗ್ಗ, ಆ ಥರ ದಾನವೇ ಧರ್ಮದ ಮೂಲವಯ್ಯ ಅಂತ ಹೇಳೋ ಮಠಗಳು ಇದೆ. ಇದನ್ನ ವ್ಯಾಪಾರ ಮಾಡ್ಕೊಂಡ್ರು ನಿತ್ಯಾನಂದ ಅಂತರು ಅವರು ಕೂಡ ಹೆಸರು ಕೆಡಿಸಿದ್ದಾರೆ. ಸೊ ಎರಡೂ ಇರೋದ್ರಿಂದ I think ನಾವು ಇದನ್ನ I think ಪೂಜ್ಯತೆಗೆ, ದೈವಕ್ಕೆ, ದಾನಕ್ಕೆ ಹೆಚ್ಚು ಮಹತ್ವ ಕೊಡಬೇಕು. ನಿಮಗೂ ಒಳ್ಳೇದಾಗ್ಲಿ ಅಂತ ನಾನು ಬೇಡ್ಕೊಂತೀನಿ. ಇವತ್ತು ನೀವು ಬಂದಿದ್ದೀರಾ, ಒಂದು ಹೊಸ ಶುರು ಅಂತ ಹೇಳ್ತಾ ಇದ್ದೆ, ಒಂದು ಹೊಸ ಘಟ್ಟದ ಶುರು ನಿಮ್ಮದು. ನೀವು ಕೂಡ ಮುಂದೆ ತುಂಬ ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕಯ್ಯ.